ಇದು ಯೋಗ್ಯವೇ ಹೌದು. ಯಾಕೆ ಅಂತಿದ್ರೆ ಮದುವೆಯಾಗಿ ಹಲವು ವರ್ಷಗಳೇ ಕಳೆದು ಹೋದರೂ ನಾನು ತಾಯಿಯಾಗಬೇಕು ಅಂತ ಕಂಡಂತಹ ಕನಸು ನನ್ನ ಬದುಕಿನಲ್ಲಿ ಅದು ಕನಸಾಗಿಯೇ ಉಳಿಯಲಿಲ್ಲವೇ?
ದುರುಳ ದಾನವ ಬಂದ, ದುರುಳ ದಾನವ ಬಂದು ಕೂಡಿದ ತರುಣಿಯಳನು, ದುರುಳ ದಾನವ ಬಂದು ಕೂಡಿದ ತರುಣಿಯಳನು.
ಹರಿ ನಮ್ಮ ಜೀವನದ ಹಾಗೆ ವೈರಿ ಹರಿ, ಅವನ ಸರ್ವನಾಶವೇ ನನ್ನ ಜೀವನದ ಗುರಿ.
ಹ್ಮ್ ಹ್ಮ್ ಹ್ಮ್
ನನ್ನ ತಮ್ಮ ಹಿರಣ್ಯಾಕ್ಷರ ಸಾವಿಗೆ ಕಾರಣೀಭೂತರಂತಹ ಶ್ರೀಹರಿಯನ್ನ ಕೊಲ್ಲಬೇಕೆಂದು ಭಾವಿಸಿ ಧಾವಿಸಿದೆ.
ಹ್ಮ್ ಹ್ಮ್ ಹ್ಮ್
ಕ್ಷೀರಸಾಗರದತ್ತ ಕ್ಷೀರಸಾಗರವನ್ನ ಬತ್ತಿ ಬತ್ತಿಸಿ ಅವನ ಎಳೆದು ಕೊಲ್ಲೋಣ ಎಂದು ಏನು ಮಾಡೋಣ? ಕ್ಷೀರಸಾಗರ ತಡಿಯ ಮೇಲೆ ಒಬ್ಬ ಬ್ರಾಹ್ಮಣ ಅತ್ತ ಇತ್ತ ಸಂಚಾರ ಮಾಡುತ್ತಾ ಇದ್ದ.
ಹ್ಮ್
ನನ್ನ ವಿಚಾರಕ್ಕೆ ಹೊಳೆಯಿತು ಬ್ರಾಹ್ಮಣರಿಗೆ ಪ್ರಿಯರಾದವ ಹರಿ ಎಂದು.
ಹ್ಮ್ ಹ್ಮ್ ಹ್ಮ್
ಆಗ ಹೋಗಿ ಬ್ರಾಹ್ಮಣರಲ್ಲಿ ವಿಚಾರ ಮಾಡಿದೆ, ಹರಿಯಲ್ಲಿದ್ದಾರೆ?
ಹ್ಮ್
ತಕ್ಷಣ ಉತ್ತರ ಕೊಡಲಿಲ್ಲ.
ಹ್ಮ್
ಜ್ಞಾನ ವೃದ್ಧ ವಯೋವೃದ್ಧರಾಗಿರುವವ ನನಗೆ ಮೋಸ ಮಾಡಬಹುದೇ ಎನ್ನುವ ಸಂದೇಹ ಬಂದು ಹೋಗಿ ರಕ್ತ ಹಿಡಿದು ಕೇಳಿದೆ. ಅವ ಒಂದು ಮಾತು ಹೇಳಿದ, ನೀನು ಕೂಗಿ ತನಗೆ ಗೊತ್ತಾಗಿಲ್ಲ ಎಂದು.
ಹ್ಮ್ ಹ್ಮ್
ಕಿವುಡ. ಆಮೇಲೆ ಕೇಳಿದೆ, ಹರಿ ಎಲ್ಲಿದ್ದಾರೆ?
ಹ್ಮ್ ಹ್ಮ್
ಇದ್ದಾನೆ. ಎಲ್ಲಿ? ಇಲ್ಲೇ ಇದ್ದಾನೆ. ಇಲ್ಲಿ ಅಂದ್ರೆ ನಾನು ಹೇಳಿದ ಹಾಗೆ ನೀನು ಕೇಳಿದ್ರೆ ಇಲ್ಲೇ ತೋರಿಸುತ್ತೇನೆ ಅಂತ ಹೇಳಿದ್ರಲ್ಲ, ಹೋ ನಿಜವಿರಬಹುದು ಎಂದು ಭಾವಿಸಿ ಏನು ಮಾಡಬೇಕಂತ ಕೇಳಿದೆ. ಬಾಯಿ ಕೆಳ, ಕಣ್ಣು ಮುಚ್ಚು, ಕಣ್ಣು ಮುಚ್ಚಿ ಬಾಯಿ ಕೆಳುವುದು ಯಾವಾಗ? ಕೊನೆಯ ಸಮಯದಲ್ಲಲ್ವೇ? ಹಾಗಾದರೂ ಹರಿ ಸಿಗುತ್ತಾರಲ್ಲ ಎಂದು ತಿಳಿದು ಕಣ್ಣು ಮುಚ್ಚಿದೆ, ಬಾಯಿ ಕೆಳದೆ. ಆಮೇಲೆ ಕಡ್ಡಾಯ ಏನು ಇಳಿದ ಹಾಗೆ ಕಣ್ಣು ತೆರೆದು ನೋಡಿದಾಗ ಬ್ರಾಹ್ಮಣ ಇಲ್ಲ. ಒಂದೇ ಮೇಲೆ ಅವರೇ ನನ್ನ ಜೀವನದ ವೈರಿ ಹರಿ. ಆದ್ರೆ ಒಂದು ಸಮಾಧಾನ, ಅವ ಎಲ್ಲೂ ಇಲ್ವಲ್ಲ, ಇಲ್ಲೇ ಇದ್ದಾನೆ.
ಹ್ಮ್
ಆ ಸಂತೋಷದಿಂದ ಬೀಗಿ ನಡೀತಾರೆ ಮನೆಗೆ ನೋಡ.
ಸ್ವಾಮಿ, ನಮೋ ಬೇಗ ಬರೀ, ಬೇಗ ಬರಬೇಕು
ಕಯಾದು ಕ್ಷೇಮವಾಗಿದ್ದೀಯಾ?
ಪ್ರಭು. ಕ್ಷೇಮವಾಗಿಯೇ ಇದ್ದೇನೆ.
ನನ್ನ ಕ್ಷೇಮ.
ಹ್ಮ್
ಹಾಯ್, ನನ್ನ ಕ್ಷೇಮ ಚಿಂತನೆ ಈ ಪ್ರಪಂಚಕ್ಕೆ ಬೇಕು, ಆದರೆ ಅವರಿಗೆ ಬೇಡವಲ್ಲ.
ಹಾ, ಹೌದು. ಯಾರು ಅದನ್ನೇ ಹುಡುಕುವುದಕ್ಕೆ ಅಂತ ತಾವು ಹೋದವರಲ್ವೇ?
ಹರಿ. ಹೌದು, ಆ ಶತ್ರುವಿನ ಮೂಲೋಚ್ಚಾಟನೆ ಮಾಡಬೇಕೆಂದು ಹೋದ ಕ್ಷೀರಸಾಗರಕ್ಕೆ ಆ ನೀರನ್ನೆಲ್ಲ ಬತ್ತಿಸಿ ಕೊಂದು ಬಿಡೋಣ ಎಂದು.
ಎಲ್ಲಿ ಸಿಕ್ಕಿದಿನಿ ಆ ಹರಿ? ಹ್ಮ್ ಹಾ ಹಾ ಹಾ
ಆದರೆ ಒಬ್ಬರ ದಶೆಂದರಾಗಿ ಲೋಕಕ್ಕೆ ಹಾನಿಯಾಗುತ್ತದಲ್ಲ ಎಂದು ಭಾವಿಸಿ ನೀರು ಬತ್ತಿಸುವುದಕ್ಕೆ ಹೋಗಲಿಲ್ಲ.
ಹ್ಮ್ ಹೌದು ಹ್ಮ್ ಹಾ
ಅತ್ತ ಇತ್ತ ಸಂಚಾರ ಮಾಡ್ತಿರುವ ಕಾಲದಲ್ಲಿ ಒಬ್ಬರನ್ನು ಕಂಡೆ.
ಹ್ಮ್ ಏನು?
ನಾನು ಹೇಗೆ ಸಂಚಾರ ಮಾಡ್ತಾ ಇದ್ರು ಅವನು ಹಾಗೆ ಸಂಚಾರ ಮಾಡ್ತಾ ಇದ್ದ.
ಹ ಹೌದಾ?
ಅವನೇ ಬ್ರಾಹ್ಮಣ.
ಹ
ಬ್ರಾಹ್ಮಣರು ಹರಿಗೆ ಬಹಳ ಹತ್ತಿರ ತಿಳಿದಿದ್ದೇನೆ.
ಹ ಹೌದು.
ಇವನನ್ನು ಕೇಳಿದರೆ ತಿಳಿಯಬಹುದು ಎಂದು ಹೋಗಿ ಬ್ರಾಹ್ಮಣರೇ ಈ ಕಡೆ ರಕ್ಷಾ ಕೊಡಲಿಲ್ಲ.
ಹ್ಮ್ ಎಲ್ಲಿದ್ದಾನೆ ಅಂತ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ಹ್ಮ್ ಹ ಅಯ್ಯಯ್ಯೋ.
ಯಾಕಿರಬಹುದು? ನನ್ನ ಸಮರ ತಾತ್ಸಾರ ಇರಬಹುದೇ?
ಹ್ಮ್ ಹ ಹ್ಮ್ ಹ
ಅಲ್ಲ. ಆಮೇಲೆ ಗೊತ್ತಾಯಿತು, ಕಿವಿ ಕೇಳಿಸುವುದಿಲ್ಲ. ಹಾಗೆ ಹತ್ತಿರ ಹೋಗಿ ಕೇಳಿದೆ, ಹರಿ ಎಲ್ಲಿದ್ದಾರೆ?
ಹ್ಮ್ ಹೇಳಿದ್ರಾ?
ಇಲ್ಲ ಇದ್ದ ಅಂತ ಹೇಳಿದ.
ಹೌದಾ? ಹ ಹ
ನನಗೆ ಆಶ್ಚರ್ಯ ಆಯಿತು. ನನ್ನ ಕಣ್ಣಲ್ಲಿ ಇಲ್ವಲ್ಲ ಅವ, ಮೋಸ ಅಲ್ವಲ್ಲ, ಮೋಸ ಖಂಡಿತ ಅಲ್ಲ.
ಹ್ಮ್ ಹ್ಮ್ ಹ ಹ್ಮ್
ನಾನು ಹೇಳಿದಾಗ ಕೇಳಬೇಕು. ಕಾರ್ಯ ಸಾಧನೆ ಆಗಬೇಕಿದ್ರೆ ಯಾರ ಕಾಲನ್ನು ಹಿಡಿಯಬಹುದು ಎನ್ನುವಂತೆ ಅವ ಹೇಳಿದಾಗ ಕೇಳಿದೆ.
ಏನನ್ನು ಮಾಡುವುದಕ್ಕೂ ತಾವು ಸಿದ್ಧ ಇರಬೇಕು. ಹೌದು. ಹ
ಏನು?
ಏನು ಹೇಳಿದ?
ಕಣ್ಣು ಮುಚ್ಚಬೇಕಂತೆ.
ಕಣ್ಣು ಮುಚ್ಚಬೇಕು.
ಬಾಯಿ ಕಳಿ ಕೈಯಾದು ಕಣ್ಣು ಮುಚ್ಚಿ ಬಾಯಿ ಕಳೆದ ಯಾವಾಗಲೇ
ಅಯ್ಯಯ್ಯೋ, ಕಣ್ಣು ಮುಚ್ಚಿ ಬಾಯಿ ತೆರೆಯುವುದು. ನಾನು ಅದನ್ನು ಹೇಳಬಹುದೇ?
ಕೊನೆಯ ಕಾಲ ನನಗೆ ಗೊತ್ತು.
ಹ ಹ್ಮ್ ಹ ಹ್ಮ್ ಹ
ಆದ್ರೆ ಇವ ಹಾಗಲ್ವಲ್ಲ, ಇವನಿಗೆ ಕೊನೆ ಎನ್ನುವುದೇ ಇಲ್ಲ. ಅಂದ ಮೇಲೆ ಕಣ್ಣು ಮುಚ್ಚಿದ ಬಾಯಿ ಕಳೆದೆ.
ಹೌದೇ?
ಇದ್ದಕ್ಕಿದ್ದ ಹಾಗೆ ಗಂಟಲ್ಲಿ ಯಾವುದೋ ಒಂದು ವಸ್ತು ಕೆಳಗಿಳಿದ ಹಾಗೆ, ಹೊಟ್ಟೆಯನ್ನು ಸೇರಿದ ಹಾಗೆ ಕಣ್ಣು ತೆರೆದು ನೋಡಿದೆ.
ಹೌದಾ? ಹ ಏನು?
ನಾನು ಹೇಳಿದ ಆ ಅವ ಇಲ್ಲ, ಬ್ರಾಹ್ಮಣ ಇಲ್ಲ.
ಆ ಬ್ರಾಹ್ಮಣರು ಅಲ್ಲಿಲ್ಲ.
ನಾವು ಕೇಳಿದ ಅನುಭವದ ಮಾತು.
ಹ ಹ್ಮ್
ಅವ ಮಾಯಾವಿ, ಕಪಟಿಗ ವಂಚಕ, ಏನನ್ನು ಮಾಡ್ತಾರೆ ಎಂದು ಅವ ನನ್ನ ಹೊಟ್ಟೆ ಸೇರಿದ್ದಾನೆ.
ಹ ಹ್ಮ್ ಹ ಹೌದೇ?
ಹಿಡಿ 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 ಬಡಿ.
ಇದನ್ನು ಆ ಏನು ಸ್ವಾಮಿ ತಾವು ಹೇಳ್ತಾ ಇರುವುದು? ಇದನ್ನು ಈ ಆಯುಧದಿಂದ ನಿಮ್ಮ ಹೊಟ್ಟೆಗೆ ನಾನು ಹೊಡೆಯಬೇಕು ಅಂತ ಹೇಳ್ತೀರೇ?
ಹೌದು,
ನನ್ನಿಂದ ಅದು ಸಾಧ್ಯವೇ ಹೇಳಿ?
ಯಾಕಿಲ್ಲ?
ನಾನು ಆ ಕೆಲಸ ಮಾಡಬಹುದೇ?
ಗಂಡ ಹಿಡಿದಾಗ ಕೇಳಬೇಕು.
ಕೇಳಬೇಕಾದದ್ದು ಆಗುವುದಿಲ್ಲ ಅದು ನನ್ನಿಂದ.
ಹೊಡೆ. ನಾನು ಯಾರೆಲ್ಲ ಹೊಡೆದು ಏನೂ ಆಗುವುದಿಲ್ಲ, ನಿನಗೆ ಗೊತ್ತಿಲ್ಲ ಬಿಡು.
ಇಲ್ಲ ಪ್ರಭು. ಹಾ ಹ್ಮ್ ಹೌದು.
ಅದು ಗಂಡ ಎನ್ನುವ ಗೌರವ. ಹಾ ಬಿಡು, ಒಂದು ಸಮಾಧಾನ ಆಗಿದೆ.
ಹಾ ಹ್ಮ್
ಹರಿ ಎಲ್ಲಾದ್ರೂ ಹೋಗ್ತಾನೆ?
ಅಂದ್ರೆ ಆಹಾ
ಹಾ ಹೋಗುವ ಹಾಗೆ ಹೇಗೆ? ಭದ್ರ ಹೊಟ್ಟೆಯಲ್ಲಿ.
ಹೌದು.
ಈ ಹೊಟ್ಟೆಯೇ ಅವನ ಪಾಲಿಗೆ ಭದ್ರವಾಗಿದೆ, ಹೋಗುವ ಹಾಗಿಲ್ಲ.
ಹ್ಮ್ ಹಾ ಹೌದೇ?
ಹ್ಮ್ ಮನುಷ್ಯರಿಗೆ ನಮದ್ವಾರ.
ಹಾ ಹಾ
ಎಲ್ಲಾದ್ರೂ ಹೊರಟು ಹೊರಟು ಹೋದ್ರೆ ಅದನ್ನೊಂದು ಕೆಲಸ ಮಾಡು, ಈ ಹೊತ್ತಿನ ನೀನು ನಿದ್ದೆ ಮಾಡಬೇಡ.
ಸಾಧ್ಯವೂ ಉಂಟು ಹಾಗಾಗುವುದಕ್ಕೆ. ಏನ್ ಮಾಡಬೇಕು? ನಾನು ನಿದ್ದೆ ಮಾಡೋದು ಬೇಡವೇ ಸ್ವಾಮಿ?
ಹೌದು, ಬೇಡ. ಹಾ
ನಿದ್ದೆ ಬಿಟ್ಟರೆ ಬುದ್ಧಿ ಕೆಡುವುದಿಲ್ವೇ?
ಹೌದು, ನಾನು ನಿದ್ದೆ ಮಾಡಿದ್ರೆ ನಮ್ಮ ಬುದ್ಧಿ ಹಾಳಾಗ್ತದೆ.
ಹಾ ಹೌದು.
ಆದರೂ ನವದ್ವಾರವನ್ನು ಬಂಧಿಸಿ ಆ ಹರಿಯನ್ನು ಇಟ್ಕೊಳ್ತೇನೆ.
ಹಾ ಹಾ
ಎಲ್ಲ ಹೋಗೋಣ.
ಹೌದಾ? ಬನ್ನಿ ಹೀಗೆ.
ತಾಯಿ.